ಇವತ್ತಿನ ಬೆಳಗಿನ ತಿಂಡಿಗೆ ಅಂತ ಅಂದ್ಬಿಟ್ಟು ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಪಾತಿ ಅಂತಂದರೆ ಬರೀ ಚಪಾತಿ ಅಲ್ಲ, ಅದ್ರ ಜೊತೆಗೆ ಕ್ಯಾರೆಟ್ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇರೆ ಏನಾದರೂ ವೆರೈಟಿಯಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಬ್ಯಾಂಗ್ಳೂರಲ್ಲಿ ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ I think, ಮಳೆ ಬಂದರೂ ಮಳೆ ಬರ್ತಾ ಇದೆ ಇಲ್ಲಿ. ಒಂದು 3-4 ಡೇಸಿಂದನೂ ಕಂಟಿನ್ಯೂಸ್ ಮಳೆ ಇರ್ತಿದೆ. ನಾನು ಏನಾದರೂ ವೆಜಿಟೇಬಲ್ಸ್ ಪರ್ಚೇಸ್ ಮಾಡೋಕೆ ಹೋಗ್ಬೇಕಂದ್ರೆ ನನ್ನ ಅಪ್ಪನೂ ಕೂಡ ಕರ್ಕೊಂಡು ಹೋಗಬೇಕು. ಮಳೆಯಲ್ಲಿ ಯಾಕೆ ಅವನ್ನ ಜೊತೇಲಿ ಕರ್ಕೊಂಡು ಹೋಗೋದು ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇಲ್ಲ. ಇನ್ನು ಹಸ್ಬೆಂಡಿಗೆ ಹೇಳಿದ್ರೆ ಇರೋ ಬರೋದನ್ನೆಲ್ಲ ತೊಗೊಂಬಂದ್ಬಿಡ್ತಾರೆ, ಸುಮ್ಮನೆ ಕೊಳಸಿ ಮೂಲೆಯಲ್ಲಿ ಇಡಬೇಕಾಗತ್ತೆಲ್ಲ ಅಂದ್ಬಿಟ್ಟು ಸರಿ ನಾನೇ ಮಳೆ ನಿಂತ ಮೇಲೆ ಹೋಗೋಣ ಹೋಗೋಣ ಅಂದ್ಕೊಂಡು ಮನೆಯಲ್ಲೆಲ್ಲ ತರಕಾರಿಗಳ್ನ ಖಾಲಿ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಇರೋದೇ ತರಕಾರಿಗಳ್ನೆಲ್ಲ ಯೂಸ್ ಮಾಡಿಕೊಂಡು ಇವತ್ತಿನ ರೆಸಿಪಿನ ನಾನು ಮಾಡ್ತಾ ಇದ್ದೀನಿ. ಮನೇಲಿ ಏನಿತ್ತೋ ಅದರಲ್ಲೇ ಇವತ್ತು ನಾನು ರೆಸಿಪಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆಗೆ ಕ್ಯಾರೆಟ್ ಹಾಕ್ಬಿಟ್ಟು ಹಿಟ್ಟು ಹಾಕೊಂಡು ಕಲಿಸ್ಕೊಂಡು ಚಪಾತಿ, ಇನ್ನೊಂದು ಕಡೆಗೆ ಮೆಂತ್ಯ ಸೊಪ್ಪು ಮತ್ತು ಕ್ಯಾರೆಟು ಮಿಕ್ಸ್ ಮಾಡಿಕೊಂಡು ಚಪಾತಿ. ಇದು ಒಂದು ಎರಡು ಏನಕ್ಕೆ ಅಂತಂದರೆ, ಒಂದು ಮನೇಲಿ ತಿನ್ನೋದಕ್ಕೆ ಮಕ್ಕಳಿಗೆ, ಇನ್ನೊಂದು ಸ್ಕೂಲಿಗೆ ತೊಗೊಂಡೋಗೋದು. ಒಂದೇ ಥರ ತಿಂಡಿ ಅಂತಂದರೆ ತಿನ್ನೋದಕ್ಕೆ ಬೇಜಾರಾಗುತ್ತಲ್ವಾ? ಸೊ ಆಫ್ಟರ್ನೂನ್ಗೆ ಒಂಥರ ಇರಲಿ, ಬೆಳಗ್ಗೆಗೆ ಒಂಥರ ಇರಲಿ ಅಂದ್ಬಿಟ್ಟು. ತುಂಬ ಜನ ನನಗೆ ಕಮೆಂಟ್ಸ್ ಕೊಡ್ತಾ ಇದ್ರ, thank you so much. ಅದರಲ್ಲಿ ಕೆಲವರು ನೆಗೆಟಿವ್ ಆಗಿ ಕೊಡ್ತಾ ಇದ್ರ, ಬಟ್ ಅದೊಂದು ಸ್ವಲ್ಪ ಬೇಜಾರಾಗುತ್ತೆ. ಹೇಳ್ತೀರಾ ಪ್ಯಾನ್ ಚೇಂಜ್ ಮಾಡಿ, ಅದು ಚೇಂಜ್ ಮಾಡಿ, ಇದು ಚೇಂಜ್ ಮಾಡಿ ಅಂತ. ಸೊ ಮನೇಲಿ ಇರೋದ್ರಲ್ಲಿ ವಸ್ತುನಲ್ಲೇ ನಾವು ಅಡುಗೆ ಮಾಡಬೇಕಾಗುತ್ತೆ. ಅದನ್ನು ಚೇಂಜ್ ಮಾಡಬೇಕು ಅಂತಂದರೆ ಅದಕ್ಕೆ ಬೇರೆ ಎಕ್ಸ್ಟ್ರಾ ದುಡ್ಡು ಕೊಟ್ಕೊಂಡು ವೀಡಿಯೋಗೋಸ್ಕರನೇ ಅಂತಲೇ ನಾವು ಮಾಡೋದಕ್ಕಾಗೋದಿಲ್ಲ. ನಮ್ಮನೇಲಿ ಯಾವ ವಸ್ತು ಇರುತ್ತೋ ಅದಕ್ಕಷ್ಟೇ ನಾವು ಮಾಡಬೇಕಾಗುತ್ತೆ. ಇಲ್ಲದನ್ನೆಲ್ಲ ಇಟ್ಕೊಂಡು ರಾದಂತ ಮಾಡ್ಕೊಳ್ಳೋಕ್ಕೆ ನಂಗೆ ಇಷ್ಟ ಆಗಲ್ಲ. ಸೊ ಇರೋದು ಏನಿರುತ್ತೋ ಅದರಲ್ಲೇ ನಾನು ಅಡುಗೆ ಮಾಡಿ ತೃಪ್ತಿ ಪಡ್ತೀವಿ ನಾವು. ಮಿಡಲ್ ಕ್ಲಾಸ್ ಲೈಫಲ್ಲಿ ಒಂದೊಂದು ರೂಪಾಯಿನೂ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ಅದನ್ನೆಲ್ಲ ಪ್ರತಿಯೊಂದಕ್ಕೂ ಒಂದೊಂದು ಈಗ ಹಳೇದಾಯ್ತು ಇದು ಹಳೇದಾಯ್ತು ಅಂತ ಖರ್ಚು ಮಾಡ್ಕೊಂಡು ಹೋಗ್ತಾ ಇದ್ರೆ ಅದು ಹಳೇದಾಗ್ತಾನೆ ಹೋಗ್ತಾ ಇರುತ್ತೆ. ಹಳೆ ತವ ಅಂತ ಅಂದ್ಬಿಟ್ಟು 2 ಇಯರ್ಸ್ ಆಗಿದೆ ಆಲ್ರೆಡಿ. ಅದು ಏನಂತಂದರೆ ಕುಗ್ಗಿರೋದು ಮೇಲಿಂದ ಕೆಳಗೆ ಬಿದ್ದುಬಿಟ್ಟು, ಸೊ ಹಾಗಾಗಿ ಅದೊಂದು ಸ್ವಲ್ಪ ಜಗ್ದಂಗೆ ಆಗಿದೆ. ಹಾಗಂತ ಅಂದ್ಬಿಟ್ಟು ಚೇಂಜ್ ಮಾಡೋಕ್ಕಾಗತ್ತಾ? ಪ್ರತಿ ಸಲ ವರ್ಷ ವರ್ಷ ಬರೀ ತವನೇ ಚೇಂಜ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗತ್ತಾ? ಯಾರೂ ಚೇಂಜ್ ಮಾಡೋದಿಲ್ಲ ಆಲ್ಮೋಸ್ಟ್. ಏನೋ ಇರೋರಾದರೆ ಚೇಂಜ್ ಮಾಡ್ಕೊತಾರೆ, ಹೇ ಬೇಕಾದಂಗಿದೆ ಬಿಡು, ಇನ್ನೊಂದಿಲ್ಲ ಅಂದರೆ ಎರಡು ಅಂತ. ಬಟ್ ನಮ್ಮನೇಲಿ ಎರಡು ತವ ಇದ್ದಾವೆ. ಒಂದು ರೊಟ್ಟಿ ಹಾಕೋದಕ್ಕೆ ಮಾಡ್ಕೊತೀನಿ, ಇನ್ನೊಂದು ಚಪಾತಿ ಹಾಕೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಮಕ್ಕಳು ಏನಾದರೂ ತರಕಾರಿ ತಿನ್ನಲ್ಲ, ವೆಜಿಟೇಬಲ್ಸ್ ತಿನ್ನಲ್ಲ, ಸೊಪ್ಪು ತಿನ್ನಲ್ಲ, ಈ ಥರ ಇದ್ದರೆ ಈ ರೀತಿಯಾಗಿ ಮಾಡ್ಕೊಡ್ಬೋದು ನೀವು. ಸೊ ನಾನು ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ, ಚಪಾತಿ ಯಾವ ರೀತಿ ಮಾಡ್ತಿದ್ದೀನಿ ಅದೇ ರೀತಿ ನೀವು ಇರೋವಂಥ ಸೊಪ್ಪಾಗಲಿ ತರಕಾರಿ ಆಗಲಿ ಏನಾದರೂ ಇದ್ದರೆ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಈ ರೀತಿ ಮಾಡಿಕೊಡಿ. ಮಕ್ಳಿಗೆ ಗೊತ್ತಾಗೋದಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದರಲ್ಲಿ ತುಪ್ಪ ಹಾಕೊಂಡು ತಿಂತಾ ಇದ್ರಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಮನೆಯಲ್ಲಿ ಮಕ್ಕಳಿಗೆ ಎಲ್ಲ ಥರ ತಿಂಡಿನೂ ರೂಢಿ ಮಾಡಿದ್ದೀನಿ. ಯಾಕೆ ಅಂದರೆ ನಾವು ಏನು ಕೊಡ್ತೀವಿ ಅದನ್ನ ನೀನು ತಿನ್ನಬೇಕು, ಅದು ಬೇಡ ಇದು ಬೇಡ ಅನ್ನಬಾರ್ದು. ಹೊರಗಡೆ ನೋಡಿದ್ರೆ ತಿನ್ನೋದಕ್ಕೆ ಅನ್ನ ಇರಲ್ಲಮ್ಮ, ನಾವು ಖುಷಿಯಾಗಿ ಇಲ್ಲಿ ಮನೇಲಿ ಕುತ್ಕೊಂಡು ತಿಂತಾ ಇದ್ದೀವಿ. ಸೊ ಹಾಗಾಗಿ ಅನ್ನಕ್ಕೆ ಬೆಲೆ ಕೊಟ್ಬಿಟ್ಟು ನಾವು ಕಣ್ಣು ಮುಚ್ಕೊಂಡು ಊಟ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ಅವಳಿಗೆ. ಸೊ ಹಾಗಾಗಿ ಒಂದು ಹಗ್ಲೂ ಬಿಡದಂಗೆ ಅಚ್ಚುಕಟ್ಟಾಗಿ ಊಟ ಮಾಡ್ತಾಳೆ. ಸೊ ಮಗಳನ್ನ ಸ್ಕೂಲಿಗೆ ಕಳ್ಸಾದ್ಮೇಲೆ ನನ್ನ ದಿನನಿತ್ಯದ ರುಟೀನು ಕೂಡ ಮುಗೀತು.